Thank you so much.
ಒಳ್ಳೇದಾಗ್ಲಿ ಅಂತ ಹೇಳ್ತಾ Klantha ಸಿನಿಮಾದ ಟ್ರೈಲರ್ ಲಾಂಚ್. Klantha ಸಿನಿಮಾಗೆ ಫಸ್ಟ್ thanks ಏನು ಹೇಳಬೇಕು ಅಂತಂದ್ರೆ, ನಿಮ್ಮೆಲ್ಲರ ಮುಂದೆ ನಿಲ್ಸೋಂಥ ಒಂದು ಅವಕಾಶ ಕೊಟ್ಟಿರೋದು. ಯಾಕಂದ್ರೆ ನನ್ನ ಸಿನಿಮಾ ತಡ ಆಗ್ತಾ ಇದೆ, ಬಟ್ ಈ ಥರದ ಸಿನಿಮಾಗಳು ಪ್ರೋಗ್ರಾಮ್ನಲ್ಲಿ ನಮ್ಮನ್ನು ಆಹ್ವಾನ ಮಾಡಿದಾಗ ನಾವು ಬಂದಾಗ ಖುಷಿ ಆಗೋದು ನಮ್ಮವ್ರ ಜೊತೆಗೆ ಸೇರಿದಾಗ. ಯಾಕಂದ್ರೆ ನೀವೆಲ್ಲ ಸೇರಿದ್ರೇ ಸಿನಿಮಾ ಇಂಡಸ್ಟ್ರಿ. ಬರೀ ನಾವು ಟೆಕ್ನಿಷಿಯನ್ಸು ಆರ್ಟಿಸ್ಟ್ಗಳು ಸೇರಿ ಅಲ್ಲೆಲ್ಲೋ ಶೂಟಿಂಗ್ ಮಾಡ್ತೀವಿ, ಸಿನಿಮಾ ಕಂಪ್ಲೀಟ್ ಮಾಡಿದರೆ ಮಾತ್ರ ಅದು ನಮ್ಮ ತಂಡ ಆಗಲ್ಲ. ಮಾಧ್ಯಮ ಜೊತೆಗೆ ಬಂದು ಒಂದು ವೇದಿಕೆ ಮೇಲೆ ಎಲ್ಲರ ಜೊತೆಗೆ ನಿಂತ್ಕೊಂಡು, ಓ ನಮ್ಮವ್ರು ಇದ್ದಾರಪ್ಪ, ಇಷ್ಟು ವರ್ಷಗಳಿಂದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಅನ್ನೋ ಥರ ಕಾಣಿಸ್ತೀರ, ಆ ಥರದ್ದೊಂದು ಸಿಚುವೇಶನ್ ಅಟ್ಮಾಸ್ಫಿಯರ್ ನಿರ್ಮಾಣ ಆಗುತ್ತಲ್ಲ. ಹಾಗಾಗಿ ಆ ಥರ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ Klantha ಸಿನಿಮಾಗೆ thanks. Trailer ನೋಡಿದ್ವಿ, ತುಂಬ ಆ್ಯಕ್ಷನ್ ಆಗಿದೆ ಆ್ಯಂಡ್ ಹೀರೋನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಹೀರೋಯಿನ್ಸ್ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಎಲ್ಲ ಫೈಟ್ ಎಲ್ಲ ಮಾಡ್ಬಿಟ್ಟಿದ್ದಾರೆ ಅಲ್ವಾ? ಸೊ ಒಂದು ಒಳ್ಳೆ ಪ್ರಯತ್ನ, ಯಾವುದೇ ಆಗಲಿ ಎಲ್ಲದಕ್ಕೊಂದು ಪ್ರಾರಂಭ ಅನ್ನೋದಿರುತ್ತೆ, ಪ್ರಯತ್ನ ಅನ್ನೋದಿರುತ್ತೆ. ಸೊ ಪ್ರಯತ್ ಪ್ರಯತ್ನಕ್ಕೆ ಪ್ರಾರಂಭಕ್ಕೆ ಒಂದು ಒಳ್ಳೆ ಉದ್ದೇಶ ಇದ್ದಾಗ ಅದಕ್ಕೆ ಗೆಲುವು ಸಿಗಬೇಕು ಅಂತ ಆಶಿಸ್ತೀವಿ. ಹಾಗಾಗಿನೇ ಈ ಒಂದು ತಂಡಕ್ಕೆ ಬೆಂಬಲ ಕೊಡೋದಕ್ಕೆ ಬಂದಿದ್ದು. ಆ್ಯಂಡ್ ಅದ್ರ ಜೊತೆಗೆ ನಿರ್ದೇಶಕರು ಅವರು ಮತ್ತು ಅವರ ಸಹೋದರರು ಮಹೇಶ್ ಅವರು ನನ್ನ ಸ್ನೇಹಿತರು. ಕಳಸದಲ್ಲಿ ಒಂದು ಸಿನಿಮಾದ ಶೂಟಿಂಗ್ ಹೋದಾಗ ಪಾಪ ಅಲ್ಲಿದ್ದಾರೆ ಮಹೇಶ್ ಅವರು, ತುಂಬ ಸಪೋರ್ಟ್ ಮಾಡಿದ್ರು. ಅವರು ಅವರ ಸ್ನೇಹಿತರೆಲ್ಲ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಸಪೋರ್ಟ್ ಮಾಡಿದ್ರು. ಸೊ ಆ ಪ್ರೀತಿ ಮೇಲೆ, ಆ ಗೌರವದ ಮೇಲೆ, ಆ ಋಣದ ಮೇಲೆ ನಾನು ಇಲ್ಲಿ ಬಂದಿರೋದು. ಎಲ್ಲರಲ್ಲೂ ಕೇಳ್ಕೊಳ್ತೀನಿ, ಆದಷ್ಟು ಪ್ರೋತ್ಸಾಹಿಸಿ ಹೊಸಬರಿಗೆ. ಇತ್ತೀಚೆಗೆ ಕಾಟೇರ ಸಿನಿಮಾ ನೋಡಿದಾಗ ತುಂಬ ಖುಷಿ ಆಗುತ್ತೆ, ಅಷ್ಟೊಂದು ಜನ ಎಲ್ಲ ಚಿತ್ರಮಂದಿರಕ್ಕೆ ಬಂದಿರೋದು, ಚಿತ್ರಮಂದಿರ ತುಂಬಿ ಕಾಣ್ತಾ ಇರೋದು. ಅದು ಹೊಸಬ್ರ ಸಿನಿಮಾಗಳಿಗೆ ಕೂಡ ಆ ಪ್ರೋತ್ಸಾಹ ಪ್ರೇಕ್ಷಕರು ಕೊಡಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಮತ್ತೆ ಆ ಸಂಭ್ರಮ, ಆ ವಿಜೃಂಭಣೆ ನಾವೇನು ನೋಡ್ತೀವಿ ಸಿನಿಮಾ ಥಿಯೇಟ್ರ್ಗಳಲ್ಲಿ, ಅದು ರಾರಾಜಿಸ್ಬೇಕು. ಎಲ್ಲರೂ ಬಂದು ಥಿಯೇಟ್ರ್ನಲ್ಲಿ ಸಿನಿಮಾ ನೋಡಿ ಆ್ಯಂಡ್ Klantha ಮತ್ತು Klantha ಜೊತೆಗೆ ಬರುವಂಥ ಎಲ್ಲ ಹೊಸ ಸಿನಿಮಾಗಳು, ಹೊಸ ಪ್ರಯತ್ನ ಮತ್ತೊಮ್ಮೆ ಬೆಂಬಲಿಸಿ ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ. Thank you so much.
ಕನ್ನಡದಲ್ಲಿ ನಂದು ಮೊದಲನೇ ಸಿನಿಮಾ Klantha. ಇದೇ ಜನವರಿ ಹತ್ತೊಂಬತ್ತನೇ ತಾರೀಕು ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ.
ಪ್ರಶಾಂತ್ ಸರ್ ಮತ್ತು ನಂದು ಇದು ಎರಡನೇ ಕಾಂಬಿನೇಷನ್ ಸಿನಿಮಾ. ತುಳುವಲ್ಲಿ ಮೊದಲನೇ ಸಿನಿಮಾ ಮಾಡಿದ್ವಿ ದಗಲ್ ಬಾಜಿಲು ಅಂತ, ಒಂದು ಒಳ್ಳೆ ಸಕ್ಸಸ್ ಕಂಡ್ಕೊಂಡ್ವಿ. ಈ ಸಿನಿಮಾನು ಒಳ್ಳೆ ಸಕ್ಸಸ್ ಆಗತ್ತೆ ಅಂತ ನಾವು ಹೋಪಲ್ಲಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ್ ಇರಲಿ. ಮೋರ್ ದೆನ್ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಲವರ್ಸ್ಗಳು ಆಗಿರ್ಲಿ, ಪೇರೆಂಟ್ಸ್ಗಳು ಪೇರೆಂಟ್ಸ್ಗಳು ಪ್ರತಿಯೊಬ್ರು ಹೋಗಿ ಸಿನಿಮಾ ನೋಡ್ಲೇಬೇಕು. ಏನಕ್ಕೆ ಹೇಳಿದ್ರೆ, ನಮ್ಮ ಮಕ್ಕಳು ಇವತ್ತಿನ ಜನ್ರೇಷನ್ ಅಲ್ಲಿ ಫ್ರೆಂಡ್ಸ್ ನ ಮೀಟ್ ಮಾಡಕ್ಕಂತ ಹೇಳಿ ಹೋಗ್ತಾರೆ. ಎಲ್ಲೂ ಹೋಗ್ತಾರೆ, ಏನು ಹೋಗ್ತಾರೆ, ಯಾರು ಕೇಳಲ್ಲ. ಅಲ್ಲಿ ಏನಾದ್ರೂ ಇನ್ಸಿಡೆಂಟ್ ಆದ್ರೆ ಮತ್ತೆ ಮನೆಗೆ ಗೊತ್ತಾಗುವಂಥದ್ದು. ಸೊ ಅದಕ್ಕೆ ಪೇರೆಂಟ್ಸ್ಗಳು ಸಿನಿಮಾ ನಮ್ಮ ಮಕ್ಳ ಜೊತೆ ನೋಡಿ. ಮೋರ್ ದೆನ್ ಲವರ್ಸ್ಗಳು ಈಗ ಏನಾಗತ್ತೆ, ಟೂ ಡೇಸ್ ರಜೆ ಇರತ್ತೆ, ಮಿಡ್ಲಲ್ಲಿ ಒಂದಿನ ಗ್ಯಾಪ್ ಇರತ್ತೆ ಅಂತ ಹೇಳಿದಾಗ, ಇಲ್ಲಿ ಬ್ಯಾಂಗ್ಳೂರಲ್ಲಾಗಿರ್ಲಿ ಬೇರೆ ಕಡೆ ಏನೋ ಒಂದು ಟ್ರಿಪ್ ಪ್ಲಾನ್ ಮಾಡ್ತಾರೆ, ಇಲ್ಲ ಸಿನಿಮಾಗೆ ಪ್ಲಾನ್ ಮಾಡ್ತೀವಿ. ಟ್ರಿಪ್ಗೆ ಅಂತ ಪ್ಲಾನ್ ಮಾಡಿದಾಗ ಒಂದ ಟ್ರಕ್ಕಿಂಗ್ ಅಂತ ಪ್ಲಾನ್ ಮಾಡ್ತೀವಿ, ಇಲ್ಲ ನಮ್ಗೆ ಗೊತ್ತಿಲ್ದಿರೋ ಅಂತ ಪ್ಲೇಸಿಗೆ ಪ್ಲಾನ್ ಮಾಡ್ತೀವಿ, ಹೊಸ ಸೀನರೀಸ್ಗಳು ನೋಡ್ಬೇಕು ಅಂತ. ಆ ಆ ಪ್ಲೇಸ್ಗಳು ಹೇಗಿರತ್ತೆ, ಅಲ್ಲಿ ಅಲ್ಲಿ ಬಗ್ಗೆ ನಮ್ಗೆ ಗೊತ್ತಿರಲ್ಲ, ಅಷ್ಟು ಸೆಕ್ಯೂರ್ ಆಗಿರತ್ತಾ ಇಲ್ವಾ ಅಂತ. ಸೊ ಅದಕ್ಕೋಸ್ಕರ ಅದು ಅಟ್ಲೀಸ್ಟ್ ಸಿನಿಮಾ ಹೋಗಿ ನೋಡಿ.
ಧೋನಿ ಅಂತ ನಾಯಕ, ಹಾಗೆ ಹೊಸ ಎನರ್ಜಿ ಇರುವಂಥ ವಿಘ್ನೇಶ್ ಆಗಲಿ, ಸಂಗೀತ ಭಟ್ ಆಗಲಿ, ಹಾಗೆ ನಮ್ಮ ಟೀಮಿನಲ್ಲಿ ಇನ್ನೊಬ್ಬರು ತೆರೆ ಹಿಂದೆ ವರ್ಕ್ ಕೆಲಸ ಮಾಡ್ತಿರುವಂಥ ಶ್ರೀ ಬಂಗೇರ ಆಗಿರ್ಬೋದು, ಇವರೆಲ್ಲ ಇವರೆಲ್ಲರ ಒಂದು ಪ್ರಯತ್ನದ ಫಲ, ಅದು ಅವರ ಕನಸು ಅಂತೇಳಿ ಆ ಕನಸನ್ನು ನಾವೊಂದು ಈಗ ಒಂದು ಪ್ರಾಡಕ್ಟ್ ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ವಿ. ನೀವೆಲ್ಲರೂ ನಮಗೆ, ನಾವು ನೋಡ್ತಾ ಇದ್ವಿ ಹೊಸ ಟೀಮಿಗೆ ಎಷ್ಟು ಕಷ್ಟ ಇದೆ ಅಂದರೆ, ಯಾವುದಕ್ಕೂ ನಮ್ಮನ್ನು ಯಾರು ಕೇರ್ ಮಾಡ್ತಾ ಇಲ್ಲ. ಯಾರು ಯಾರು ಆ್ಯಕ್ಟ್ ಮಾಡ್ತಾ ಇರೋದು, ಯಾವ ಹೀರೋ, ಯಾವರ ದೊಡ್ಡ ದೊಡ್ಡ ಹೆಸರುಗಳು ಕೇಳ್ತಾ ಇದ್ದಾರೆ. ನಮಗೆ ಹೆಸರು ಬರಬೇಕಾದ್ರೆ ನಾಲ್ಕು ಫಿಲ್ಮ್ ಮಾಡಬೇಕು, ಫಿಲ್ಮ್ ಮಾಡಿ ಅದು ಫಿಲ್ಮ್ ಹಿಟ್ಟಾದರೆ ಮಾತ್ರ ಹೆಸರು ಬರ್ತದೆ. ಹೆಸರು ಇದು ಎಂತ ಹೇಳ್ತಾರೆ, ಅನುಭವ ಇಲ್ಲದೆ ಕೆಲಸ ಇಲ್ಲ, ಕೆಲಸ ಇಲ್ಲದೆ ಅನುಭವ ಇಲ್ಲ ಅಂತ. ನಮಗೆ ಅನುಭವದ ಕೊರತೆ ಇದೆ, ನಾವು ಇಲ್ಲಿ ಒದ್ದಾಡ್ತಾ ಇದ್ವಿ. ನಾನು ನೋಡಿದಾಗೆ ನಾನು ನೋಡ್ತಾ ಇದ್ದೀನಿ, ನಾನು ಹೊಸಬ ಈ ಮೂವಿಗೆ, ಮೂವಿ ಇಂಡಸ್ಟ್ರಿಗೆ. ಕನ್ನಡಕ್ಕೆ ದಿನ ಪ್ರತಿ ವಾರ ಎಂಟರಿಂದ ಹತ್ತು ಮೂವಿ ಬರ್ತಾ ಇದೆ, ಬಂದ ಹಾಗೆ ಹೋಗ್ತಾ ಇದೆ. ಅದು ಆ ಭಯ ನನ್ನನ್ನು ನನ್ನನ್ನು ಕಾಡ್ತಾ ಇದೆ. ಇದು ಯಾವಾಗ ಮೂರು ದಿವಸದಲ್ಲಿ ಹೋಗ್ಬಿಡ್ತದೋ ಏನೋ, ಇಷ್ಟೆಲ್ಲ ಇಷ್ಟೆಲ್ಲ ದುಡ್ಡು ಹಾಕಿ ಖರ್ಚು ಮಾಡಿ ಎಲ್ಲ ಮತ್ತೆ ಸಾಲ ಮಾಡ್ಕೊಂಡು ಅದನ್ನು ತೀರ್ಸ್ಲಿಕ್ಕೆ ಒದ್ದಾಡ್ಬೇಕೇನೋ ಅಂತ ಹೇಳುವ ಭಯ ಇದೆ. ಅದು ಅದೇ ನಾವು ನಂಬಿದಂಥ ಕೊರಗಜ್ಜ. ನಾನು ಒಬ್ಬ ಬೇಸಿಕಲಿ ನಾನು ಒಬ್ಬ ದೈವ ಭಕ್ತ. ನಮ್ಮ ಮನೆಯ ಶಕ್ತಿಗಳನ್ನೆಲ್ಲ ನಂಬಿ ಇಳಿದಿದ್ದೇನೆ, ಸೋಲ್ಲಿಕ್ಕಿಲ್ಲ ಅಂತ ಹೇಳುವ ಭರವಸೆ ಇದೆ. ಇಷ್ಟು ಜನ ಸೇರಿದ್ದೀವಿ, ಇಷ್ಟು ಪತ್ ಪತ್ರಕರ್ತರಂದರೆ ನನ್ನ ನಮ್ಮ ರಾಜ್ಯದಲ್ಲಿ ಖಂಡಿತ ಈ ಫಿಲ್ಮಿನ ಬಗ್ಗೆ ಒಂದಷ್ಟು ಟಾಕ್ ಕ್ರಿಯೇಟ್ ಆದರೆ, ಮತ್ತೆ ಕಂಟೆಂಟ್ ಇಷ್ಟ ಆದರೆ, ಕಂಟೆಂಟ್ ಇಷ್ಟ ಆಗಿಲ್ಲ ಅಂದರೆ ಯಾರೂ ನೋಡೋದಿಲ್ಲ. ನಮ್ಮ ಕಂಟೆಂಟ್ ಕಷ್ಟಪಟ್ಟು ಒಳ್ಳೆ ಕಂಟೆಂಟ್ ನೀಡಿದ್ವಿ, ಆ ಕಂಟೆಂಟ್ ಇಷ್ಟ ಆಗುತ್ತೆ ಅಂತ ಹೇಳುವ ನಮ್ಮ ವಿಶ್ವಾಸ ನಮಗೆಲ್ರಿಗಿದೆ. ಸೊ ಎಲ್ಲರೂ ಜನ ನೋಡುವ ಹಾಗೆ ಆಗಲಿ ನಿಮ್ಮ ಮೂಲಕ ಅಂತ ಹೇಳಿ ಕೇಳಿಕೊಳ್ತಾ, ನನಗೆ ಸಹಕಾರ ನೀಡಿದಂಥ ನನ್ನ ಮನೆಯ ಮೆಂಬರ್ಸು, ನನ್ನ ತಮ್ಮಂದಿರು, ಸತೀಶ್ ಅಮ್ಮಣ್ಣ ಆಗಿರ್ಬೋದು, ಜಯಪ್ರಸಾದ್ ಅಟ್ಲಾಂಟ್ ಆಗಿರ್ಬೋದು, ನನ್ನ ಪ್ರೀತಿಯ ಮಡದಿ ಸ್ನೇಹಲತಾ ಆಗಿರ್ಬೋದು, ಇವರನ್ನು ಈ ಸ್ಮರ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಅವರಿಗೆ ಕೃತಜ್ಞತೆಗಳನ್ನು ಹೇಳ್ತೇನೆ.
ಏನು ಹೇಳೋದು ಗೊತ್ತಿಲ್ಲ. ತುಂಬ ಖುಷಿ ವಿಚಾರ ಏನಂದ್ರೆ, ಒಂದು ಹೊಸ ವರ್ಷದ ಒಂದು ಖುಷಿ ಇರಬೇಕಾದ್ರೆ ಈ ಕಡೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದು ನನಗೆ ನಾನು ಫಸ್ಟ್ ಹೀರೋಯಿನ್ ಮಾಡಿದ್ ರಿಲೀಸ್ ಆಗಬೇಕು ಅಂತ ತುಂಬ ಅನ್ಕೋತಾ ಇದ್ದೆ. ಬಟ್ ಈಗ ವಿಲನ್ ಮಾಡಿರೋದು ಬರ್ತಾ ಇದೆ. ಒಂಥರ ಡಿಫ್ರೆನ್ಸ್ ಚೆನ್ನಾಗಿದೆ, ಒಂಥರ ಖುಷಿ, ತುಂಬ ಖುಷಿಯಾಗಿದೆ ಕೂಡ. ಹೊಸ ಥರ ಪಾತ್ರ, ಫೈಟಿಂಗ್ ಹೇಳಲೇಬೇಕು, ಅದನ್ನ ಮರೆಯೋಕ್ಕಂತೂ ಆಗಲ್ಲ. Vinod master actually fight choreograph ಮಾಡಿದ್ದು. ತುಂಬಾ ಅಂದ್ರೆ ಅವ್ರು ಬಂದ ತಕ್ಷಣ ನಂಗೆ ಭಯ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡೋದು, ಎಲ್ಲಿ ರೋಪ್ ಹಾಕ್ಬಿಡ್ತಾರೆ ಅಂತ. ಅವ್ರೆಲ್ಲ ಪಕ್ಕದಲ್ಲೇ ಕುತ್ಕೋಬೇಕು ನೀನು, ಎಲ್ಲೂ ಹೋಗಂಗಿಲ್ಲ ಅಂತ ಪಕ್ಕದಲ್ಲಿ ಊಟಕ್ಕೂ ಪಕ್ಕದಲ್ಲಿ ಕೂರಿಸ್ಕೋತಿದ್ರು, ನಿಂಗೆ ರೋಪ್ ಹಾಕ್ಲೇಬೇಕು ಅಂತ. ಸರ್ ರೋಪ್ ಎಲ್ಲ ಹಾಕ್ತೀರಾ ಸರ್, ಮೈ ಮೇಲೆ ಇರೋದು ಇಷ್ಟೇ ಬಟ್ಟೆ ಎಲ್ಲ ಹಾಕ್ತೀರಾ ರೋಪ್ ನೀವು ಅಂತ. ತುಂಬಾ ತಮಾಷೆಯಾಗಿ ಏನಿಲ್ಲ, ನಾವು ಜಸ್ಟ್ ಹಿಂಗೆ ಹೇಳ್ತೀವಿ, ಹುಡುಗರು ಮಾಡಿ ತೋರಿಸ್ತಾರೆ, ಮಾಡು ಸರ್, ನಮ್ಗೆ ಏನು ಐಡಿಯಾನೇ ಇಲ್ಲ ಸರ್, ಏನಿಲ್ಲ ಅಮ್ಮ ಆರಾಮಾಗಿ ಮಾಡು, ಚೆನ್ನಾಗಿ ನಾನು ಇದು ಮಾಡ್ತೀನಿ ಅಂತ. ತುಂಬಾ ಭಯ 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 ಅಂದ್ರೆ ನಮ್ಗೆ ಒಂದೊಂದ್ ಸೆಕೆಂಡ್ ನಮ್ಗೆ ಏನಾದ್ರೂ ಆಗುತ್ತೆ, ಒಳ್ಳೇದಾಗುತ್ತೆ, ಕೆಟ್ಟದ್ದು ಆಗ್ತಾ ಇದೆ ಅಂದ್ರು ನಾವು ಸ್ವಾಮಿ ಕೊರಗಜ್ಜ, ಸ್ವಾಮಿ ಕೊರಗಜ್ಜ, ಅದು ನಮ್ಗೆ ಅದು ಒಂದು ಬ್ಲಡ್ ಅಲ್ಲೇ ಇದ್ಬಿಟ್ಟಿದೆ. ಸೊ ಸ್ವಾಮಿ ಕೊರಗಜ್ಜ ಏನೂ ಮಾಡ್ಬೇಡಪ್ಪ, ಏನು ಆಗ್ಬಾರ್ದು ನಂಗೆ ಗಾಯ ಅಂತ ಹೇಳಿ ಮಾಡಿದ್ವಿ. ಬಟ್ ಸ್ವಲ್ಪ ಎಲ್ಲ ತರ್ಚಿತ್ತು ಎಲ್ಲ ಎಲೆಗಳೆಲ್ಲ ಮೈಗೆ. ಬಟ್ ಫೈನಲ್ ಆಗಿ ಈವ್ನಿಂಗ್ ಬಂದು ಸ್ಪಾಟ್ ಎಡಿಟರ್ ಇದ್ರು, ಎಡಿಟ್ ಎಲ್ಲ ಮಾಡಿದ್ರು, ತೋರ್ಸಿದ್ರು, ನೋಡ್ ಬಾ ಇಲ್ಲಿ ಅಳ್ತಾ ಇದ್ದಲ್ಲ ನೋಡು ಅಂತ ಹೇಳಿದ್ರು. ಹೋಗ್ ನೋಡಿದ್ರೆ ಎಷ್ಟ್ ಚೆನ್ನಾಗಿದೆ ಸರ್ ಇದು ಅಂತ ಇದೆ. ಇನ್ನೊಂದ್ ಸ್ವಲ್ಪ ಲೆಂತಿ ಮಾಡೋಣವಾ ಫೈಟ್ ಅಂತ ನಾನೇ ಕೇಳ್ತಾ ಇದ್ದೀನಿ ಅವಾಗ. ಸರ್ ರೋಪ್ ಹಾಕೋಣ ಸರ್, ಏನ್ ಇಷ್ಟಾನೇ ನೋವಾಗುತ್ತೆ. ಅವ್ರು ವಿಘ್ನೇಶ್ ಅವ್ರಿಗೂ ಕೂಡ ಬ್ಲಡ್ ಎಲ್ಲ ತುಂಬಾ ಬ್ಲಡ್ ಬಂದ್ಬಿಟ್ಟಿತ್ತು, ಅಂದ್ರೆ ರೋಪ್ ಹಾಕಿ, ಸರ್ ಬ್ಲಡ್ ತಾನೇ ವಾಸಿ ಆಗುತ್ತೆ ಸರ್, ರೋಪ್ ಹಾಕಿ ಸರ್ ನಾನು ಮಾಡ್ತೀನಿ ಅಂತ. ಅಷ್ಟು ಖುಷಿ ಆಯ್ತು ನೋಡಿ. ತುಂಬಾ ಚೆನ್ನಾಗಿ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ನಂಗೊಂದು ಎರಡು ಇನ್ಸಿಡೆಂಟ್ ಆಗಿದೆ ಇದರಲ್ಲಿ. ಬಿಗಿನಿಂಗ್ ನಾವು ಶುರು ಮಾಡ್ಬೇಕಾದ್ರೆ ಒಂದು ನಾಲ್ಕು ದಿವಸ ಶೂಟಿಂಗ್ ಮಾಡಿದ್ವಿ. ಆ ಟೈಮಲ್ಲಿ ಒಬ್ರು ಪ್ರೊಡ್ಯೂಸರು ಪ್ರಾಬ್ಲಮ್ ಆಯಿತು, ಅದು ಫೈನಾನ್ಷಿಯಲಿ ಪ್ರಾಬ್ಲಮ್ ಆಯಿತು, ಸ್ಟಾಪ್ ಆಗೋಯ್ತು, ಒಂದು ತಿಂಗಳು ಸ್ಟಾಪ್ ಆಯಿತು. ಆಮೇಲೆ ಟೇಕ್ ಆಫ್ ಆಗಿಲ್ಲ. ಆಮೇಲೆ ನಮ್ಮ ಕೊರಗಜ್ಜ ಹೋಗಿ ಪ್ರಾರ್ಥನೆ ಮಾಡಿದೆ, ಮಾಡಿ ಹಿಂಗೆ ಹಿಂಗಿದೆ, ತುಂಬ ಕಷ್ಟದಲ್ಲಿದ್ವಿ, ಏನಾರು ಮಾಡಿದ್ದು ನಾನು ಮತ್ತೆ ಸ್ಟಾರ್ಟ್ ಮಾಡಿಸಂದಾಗ ಉದಯ್ ಸರ್ ಸಿಕ್ಕಿರೋದು ನಮಗೆ. ಇವ್ರು ಸಿಕ್ಕಿದ ಮೇಲೆ ಇವತ್ತಿನವರೆಗೂ ಎಲ್ಲೂ ಸ್ಟಾಪ್ ಆಗಿಲ್ಲ, ಒಂದು ಸ್ಟ್ರೈಟಲ್ಲಿ ಇಷ್ಟ ಮುಗಿಸಿ ಇವತ್ತು ರಿಲೀಸ್ ಅಂತ ಬಂದಿದೆ. ಅದು ಆ ಕೊರಗಜ್ಜಂದ ಇದರಿಂದನೇ. ಅದ್ರ ಜೊತೆ ಇನ್ನೊಂದೇನಂದ್ರೆ ನಮಗೆ ಸಂಗೀತ ಭಟ್ ಸಿಕ್ಕಿರೋದು, ಅದು ಅಷ್ಟೇ. ನಾವು ಫಸ್ಟ್ ಅಪ್ರೋಚ್ ಮಾಡಿದ್ವಿ ಸಂಗೀತ ಭಟ್ ಮೇಡಮ್, ಕತೆ ಹೇಳಿ ಓಕೆ ಆಯಿತು, ಓಕೆ ಚೆನ್ನಾಗಿದೆ ಮಾಡ್ತೀನಿ ಅಂತಂದ್ರು. ಇನ್ನೇನು ಒಂದು ವಾರ ಶೂಟಿಂಗ್, ಇಪ್ಪತ್ತು ಇಪ್ಪತ್ತನೇ ತಾರೀಕಿನ ಶೂಟಿಂಗ್ ಪ್ಲಾನ್ ಮಾಡಿದ್ವಿ. ಹದಿನೈದಕ್ಕೆ ಫೋನ್ ಮಾಡಿಬಿಟ್ಟು, ಇಲ್ಲ ನಂಗೆ ಹುಷಾರಿಲ್ಲ, ಟೈಫಾಯ್ಡ್ ಬಂದಿದೆ, ನಾನು ಅಡ್ಮಿಟ್ ಆಗಿದ್ದೀನಿ ಅಂತಂದ್ರು. ನಾವೆಲ್ಲ ಅಲ್ಲಿ ಅಡ್ವಾನ್ಸ್ ಲೊಕೇಶನ್ ಅಡ್ವಾನ್ಸ್ ಮಾಡಿದ್ವಿ, artist Shobharaj sir, Veena Sundar combination, Sangeetha madam ಇದ್ರು, ಎಲ್ಲ ಕಾಂಬಿನೇಷನ್ ಇಟ್ಕೊಂಡು ಇನ್ನೇನು ಅವರು ಇನ್ನಾಗಲ್ಲ ಅಂದ್ರು ಬೇರೆ ಹೀರೋಯಿನ್ ಹುಡುಕ್ತಾ ಇದ್ವಿ. ಅಷ್ಟರಲ್ಲಿ ಯಾರೂ ಸೆಲೆಕ್ಟ್ ಆಗಿಲ್ಲ. ಹ್ಮ್, ಸರಿ ನಾಳೆ ಮುಹೂರ್ತ ಆದರೂ ಇನ್ನೂ ಸಿಕ್ಕಿಲ್ಲ, ಸರಿ ಮುಹೂರ್ತ ಹೆಂಗು ಇದ್ ಮಾಡಿದ್ವಿ, ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಅದ ನೆಕ್ಸ್ಟ್ ಡೇ ಹೀರೋಯಿನ್ ಪೊಸಿಷನ್ ಇತ್ತು ನಮಗೆ. ಅವತ್ತೂ ನಾವು ಒಂದು ಒಬ್ಬರನ್ನ ಸೆಲೆಕ್ಟ್ ಮಾಡಿದ್ವಿ, ಅವ್ರು ಆಯ್ತು ಮಾಡ್ತೀನಿ ಅಂತೇಳಿ ಮುಹೂರ್ತ ಮುಹೂರ್ತ ದಿನ ಸಾಯಂಕಾಲ ಇಲ್ಲ ನಂಗೆ ಆಗಲ್ಲ, ಡೇಟ್ ಪ್ರಾಬ್ಲಮ್ ಆಗ್ತಿದೆ, ಚೆನ್ನೈಲಿ ಶೂಟ್ ಇದೆ ಅಂತೇಳಿ ಅವ್ರು ಕ್ಯಾನ್ಸಲ್ ಮಾಡ್ತಾರೆ. ನಾಳೆ ಶೂಟಿಂಗ್ ರಾತ್ರಿ ಹತ್ತು ಗಂಟೆವರೆಗೂ ನಾವು ಹುಡುಕಿ ಹುಡುಕಿ ಲಾಸ್ಟ್ ಕೊರಗಜ್ಜನ ಮೇಲೆ ಒಂದು ಇದು ಮಾಡಿಕೊಂಡು ಕೊರಗಜ್ಜ ಹೇಗಾರು ಮಾಡಿ ಸಂಗೀತ ಭಟ್ಗೆ ಒಂದು ಫೋನ್ ಮಾಡ್ತೀನಿ, ಏನಾದ್ರು ಮಾಡಿ ನೀನು ಕಾಪಾಡು ಅಂತೇಳಿ ಫೋನ್ ಮಾಡಿದ್ರು ರಾತ್ರಿ ಹತ್ತುವರೆಗೆ. ಮಾಡಿದಾಗ ಅವರು ಇಲ್ಲ ಈಗ ಪರವಾಗಿಲ್ಲ ಮನೆಗೆ ಬಂದಿದ್ದೀನಿ, ಬಟ್ ಅದೇ ಸ್ವಲ್ಪ ಇದಿದೆ ಹಾಂ ಹೇಳಿ, ಇಲ್ಲ ಒಂದು ತ್ರೀ ಡೇಸ್ ಶೂಟು, ಆಮೇಲೆ ಒಂದು ಹತ್ತು ದಿವಸ ಬ್ರೇಕ್ ಇದೆ, ಫಾರೆಸ್ಟ್ಗೆ ಹೋಗ್ಬಿಡ್ತೀವಿ ಅಲ್ಲಿ ಹೋಗಿ. ಸರ್ ಹಂಗಿದ್ರೆ ಓಕೆ ನಾನು ಬರ್ತೀನಿ ನಾಳೆ ಅಂತೇಳಿ ಅಡ್ವಾನ್ಸು ತೊಗೊಂಡಿಲ್ಲ ಅವರು. ಬೆಳಿಗ್ಗೆನೇ ಒಂಬತ್ತು ಗಂಟೆಗೆ ಸ್ಪಾಟಿಗೆ ಬಂದು ಸ್ಟಾರ್ಟ್ ಮಾಡಿದ್ರು. ಈ ಈ ಥರ ಒಂದು ಎರಡು ಮೂರು ಇನ್ಸಿಡೆಂಟ್. ಆಮೇಲೆ ಶೂಟಿಂಗಲ್ಲೂ ಅಷ್ಟೇ, ನಾವು ಫಾರೆಸ್ಟಲ್ಲಿ ಮಾಡಿದ್ವಿ. ಫಾರೆಸ್ಟಲ್ಲಿ ಮಾಡ್ಬೇಕಾದ್ರೆ ನಾವು ಲೊಕೇಶನ್ ನೋಡ್ಬೇಕಾದ್ರೆ ಆನೆಗಳೆಲ್ಲ ಬರ್ತಾ ಇತ್ತು ಅಲ್ಲಿ. ನಾವು ಅದಕ್ಕೋಸ್ಕರ ಒಂದ್ಸರಿ ವಾಪಸ್ ಬಂದ್ವಿ ನಾವು. ಆಮೇಲೆ ಡೀಪ್ ಫಾರೆಸ್ಟ್ ಅದು, ಅಲ್ಲಿ ಹಾವುಗಳೆಲ್ಲ ಓಡಾಡ್ತಿತ್ತೆ, ಕಾಳಿಂಗ ಸರ್ಪ ಎಲ್ಲ ಇತ್ತು ಅಲ್ಲಿ. ನಾವು ಶೂಟಿಂಗ್ ಮಾಡಿದ್ದು ಒಂದು ಇಪ್ಪತ್ತೈದು ದಿವಸ ಅಲ್ಲಿದ್ವಿ ಆ ಫಾರೆಸ್ಟಲ್ಲಿ. ಒಂದಿನ ನಮ್ಗೊಂದು ತೊಂದರೆ ಆಗಿಲ್ಲ ಅಲ್ಲಿ. ಕ್ಯಾಮ್ರಾ ಇಟ್ಟಿದ್ವಿ, ಸ್ಟ್ಯಾಂಡ್ ಪಕ್ಕನೇ ಹಾವುಗಳೆಲ್ಲ ಓಡಾಡ್ತಿತ್ತು ಅಲ್ಲಿ. ಆದ್ರೂ ಅಷ್ಟು ಜನಕ್ಕೆ ಯಾರಿಗೂ ಏನು ಮಾಡಿರ್ಲಿಲ್ಲ. ಅದು ಇ- ಇವೆಲ್ಲ ಒಂದು ಸ್ವಲ್ಪ ನಾವು ಕೊರಗಜ್ಜ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಮಾಡಿದ್ರಿಂದ ನಮಗೆ ಏನೂ ತೊಂದರೆ ಆಗದೆ ಇವತ್ತು ಇಲ್ಲಿವರೆಗೂ ನಾವು ಬಂದಿದ್ದೀವಿ.